ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಸಭಾಂಗಣದಲ್ಲಿ ರೈತರು ಹಾಗೂ ವರ್ತಕರ ಸಭೆಯನ್ನು ಶಾಸಕರಾದ ಎಚ್.ಎಂ.ಗಣೇಶ್ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಪ್ರಮುಖವಾಗಿ ತಾಲೂಕಿನ ತೆರಕಣಾಂಬಿ ಹಾಗೂ ಗುಂಡ್ಲುಪೇಟೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ರೈತರು ತರುವ ತರಕಾರಿ ಬೆಳೆಗಳು ಸೇರಿದಂತೆ ಇತರೆ ಬೆಳೆಗಳಿಗೆ ಏಕದರ ನಿಗದಿಪಡಿಸಬೇಕು, ದಲ್ಲಾಳಿಗಳು ರೈತರುಗಳಿಗೆ ನೀಡುತ್ತಿರುವ ಬಿಳಿ ಚೀಟಿ ದಂಧೆಗೆ ಕಡಿವಾಣ ಹಾಕಬೇಕು, ರೈತರು ತರುವ ಬೆಳೆಗಳಿಗೆ ಉತ್ತಮ ಬೆಲೆ ಕೊಡಬೇಕು, ಹೆಚ್ಚಿನ ಕಮಿಷನ್ ದಂಧೆಗೆ ಕಡಿವಾಣ ಹಾಕಬೇಕು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಆವರಣದಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಹಾಗೂ ರೈತರುಗಳ ವಿಶ್ರಾಂತಿ ಕೊಠಡಿ ತೆರೆಯಬೇಕು ಹಾಗೂ ರೈತರುಗಳು ತರಕಾರಿಯನ್ನು ಮಾರುಕಟ್ಟೆಗೆ ತರುವಾಗ ವಾಹನ ಅವಘಡ ನಡೆದರೆ ಅಪಘಾತ ವಿಮೆ ಅನುಷ್ಠಾನಗೊಳಿಸಬೇಕು ಎಂದು ರೈತರು ಶಾಸಕರನ್ನು ಹಾಗೂ ಎಪಿಎಂಸಿ ಆಡಳಿತ ಮಂಡಳಿಯ ಸದಸ್ಯರುಗಳನ್ನು ಒತ್ತಾಯಿಸಿದರು.
ಸರ್ಕಾರ ಮಟ್ಟದಲ್ಲಿ ಮಾತಾಡ್ತೀರೋ ಅಥವಾ ಡಿ ಸಿ ಅವ್ರ ಮಟ್ಟದಲ್ಲಿ ಮಾತಾಡ್ತೀರೋ ಗೊತ್ತಿಲ್ಲ, ಅದು ತಕ್ಷಣ ಆಗ್ಬೇಕು ಸರ್. ನಾವು ಪ್ರತಿ ಸಲ ಒತ್ತಾಯ ಮಾಡ್ತಾ ಇದೀವಿ ನಿಮ್ಗೆ. ಅದು ಇಡೀ ನಮ್ಮ ತಾಲೂಕಿನೊಳಗಡೆ ತರಕಾರಿ ಅಂತ ಮಾರಾಟ ಆಯ್ತಾ ಇರೋದು. ಇದು ನಮ್ಮ ರೈತರಿಗೆ ನಾವು ಬಿತ್ತನೆ ಈರುಳ್ಳಿ ಅಂತ ತಗೋತಿದ್ದೀವಿ ಅಷ್ಟೇ, ನಮ್ಮ ಬಾಯಲ್ಲಿ ಬಿತ್ತನಾಥ್ ಬರ್ತಾ ಇದೆ. ಅದು ಪರ್ಟಿಕ್ಯುಲರ್ ಆಗಿ ಅದು ನಿಮ್ಮ ದಾಖಲಾತಿಯಲ್ಲಿ ಬಿತ್ತನಾಥ್ ಇಲ್ಲ, ಹಾಗಾಗಿ ಅದ್ರ ಬಗ್ಗೆ ನೀವು ಯಾರು ಕೂಡ ಇಂಟ್ರೆಸ್ಟ್ ಕೊಡ್ತಾ ಇಲ್ಲ. ಅದು ಬಿತ್ತನಾಥ್ ಮಾರಾಟ ಆಗೋಕೆ ಒಂದು ಅನುಕೂಲ ಆಗಲಿ, ಮತ್ತೆ ಅದು ಲ್ಯಾಬ್ಗಳಿಗೆ ಹೋಗಿ ಟೆಸ್ಟಿಂಗ್ ಆಗಿ ಬಂದ್ರೆ ರೈತರುಗಳು ಅನುಕೂಲ ಆಯ್ತು ಸರ್. ಅದು.
ಅವರು ಇಲ್ಲಿ ಕೂಡಿಕೊಂಡು ಅದಕ್ಕೆ ಪರಿಹಾರಗಳನ್ನ ಕಂಡುಹಿಡಿಯುವ ನಿಟ್ಟಿನಲ್ಲಿ ಈ ಸಭೆ ಸೇರಿರುವುದು ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ರೈತ ಬಾಂಧವರು ಒಳಗೂಡಿ ಅಂತ. ಆ ವಿಚಾರಕ್ಕೆ ಬರೋದೇ ಆದ್ರೆ ನನ್ನ ಮನವಿ ಇಷ್ಟೇ, ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಒಳಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಆಗ್ಬೇಕು. ಕನಿಷ್ಠ ಮೂಲಭೂತ ಸೌಕರ್ಯಗಳು ಅದು ಶೌಚಾಲಯ ಇರ್ಬೋದು, ಕುಡಿಯ ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆಗಳಿರ್ಬೋದು, ಚರಂಡಿ ಇರ್ಬೋದು, ಮುಂದೊಂದು ಮತ್ತೊಂದು ಮಗದೊಂದು. ಈಗ ಈಗ ನಮ್ಮ ಮಿತ್ರರಾದವರು ಹೇಳಿದಂಥ ವಿಶ್ರಾಂತಿ ಗೃಹಗಳಿರ್ಬೋದು, ಎಲ್ಲವೂ ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ನನ್ನ ಅಭಿಪ್ರಾಯ. ಮತ್ತು ಎರಡನೇದಾಗಿ ಈ ಸ್ವಚ್ಛತೆ ಅಂತ ವಿಚಾರ ಬಂದಂತ ಸಂದರ್ಭದಲ್ಲಿ ಪ್ರತಿ ವರ್ಷ ಟೆಂಡರ್ ಕರಿತೇವೆ, ಆಯ್ತಾ? ಆತನಿಗೆ ಯಾವ ರೂಪದಲ್ಲಿ ಆತನ ಟೆಂಡರ್ ಆಗ್ತಾನೆ, ಅವನು ವರ್ಷಕ್ಕ ಅಥವಾ ಎರಡು ವರ್ಷಕ್ಕ ಐದು ವರ್ಷಕ್ಕ ಏನು ಆತ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನ, ಇದ್ರ ಕಡೆ ಗಮನ ಹರಿಸ್ಬೇಕು. ಒಂದು ಯಾಕೆ ಅಂತಂದ್ರೆ ಸ್ವಚ್ಛತೆನೇ ಇಲ್ಲ ಅಂತಂದಾಗೆ ಕೊಳತ ತರಕಾರಿಗಳಿರ್ತದೆ, ಚರಂಡಿ ಸರಿಯಾಗಿ ಹರಿದೋಗ್ಲಿಲ್ಲ ಅಂತಂದ್ರೆ ನೀರು ಹೋಗಲ್ಲ. ನಿಂತ ನೀರಲ್ಲಿ ಇವತ್ತು ಎಲ್ಲ ಎಲ್ಲ ಕಡೆ ಕೇಳಿ ಬರ್ತಾ ಇದೆ, ಡೆಂಗು ಹರಡ್ತಾ ಇದೆ. ಯಾಕೆ ಅಂತ ಹರಡ್ತಾ ಇದೆ ಅಂದ್ರೆ ಸ್ವಚ್ಛತೆ ಇಲ್ಲದ ಕಾರಣಕ್ಕೆ ರೋಗ ರುಜಿನಗಳು ಹರಡುವಂತ ಸಾಧ್ಯತೆಗಳು ತುಂಬಾ ಇದೆ. ಹಾಗಾಗಿ ನಾನು ಆಡಳಿತ ವರ್ಗ ಮತ್ತೆ ನೌಕರ ವರ್ಗದಲ್ಲಿ ಮನವಿ ಮಾಡೋದೇನು ಅಂತಂದ್ರೆ, ಜೊತೆಗೆ ನಮ್ಮ ರೈತಾಪಿ ವರ್ಗದವರು ಕೂಡ ಒಂದು ಮನವಿ ಏನು ಅಂತಂದ್ರೆ, ನಾವು ಕೂಡ ಸ್ವಚ್ಛತೆಯಲ್ಲಿ ಒಂದು ಸ್ವಚ್ಛವಾಗಿ ನಮ್ಮ ಮಾರ್ಕೆಟ್ ಅನ್ನು ಇಟ್ಕೊಳ್ಬೇಕು ಅನ್ನೋದು ನಮ್ಮಲ್ಲೂ ಬರಬೇಕು. ಯಾಕಂದ್ರೆ ನಾವು ಬೆಳೆದಂತ ತರಕಾರಿಗಳನ್ನ ನಾವು ಕೂಡ ಈ ಮಾರ್ಕೆಟ್ಗೆ ತಂದು ನಾವು ಮಾರಾಟ ಮಾಡಬೇಕಾದ್ರೆ ಅದು ನಮಗೂ ಅದರ ಒಂದು ಭಾಗ ಸೇರುತ್ತೆ. ನಾವು ಕೂಡ ಸ್ವಚ್ಛತೆ ಬಗ್ಗೆ ಗಮನ ಹರಿಸಬೇಕು ಅನ್ನೋದು ಅವ್ರಿಗೆ ಎಷ್ಟು ಜವಾಬ್ದಾರಿ ಇರುತ್ತೋ ನಮಗೂ ಅಷ್ಟೇ ಅಭಿಪ್ರಾಯ ಇರುತ್ತೆ. ಇನ್ನು ಬಿಳಿ ಚೀಟಿ ಕಮಿಷನ್ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಹಾಗೆ ನೋಡಕ್ ಹೋದ್ರೆ ಮಾರುಕಟ್ಟೆ ಆಕ್ಟ್ ಪ್ರಕಾರ ರೈತರ ಹತ್ರ ಸುಂಕ ವಸೂಲಿ ಮಾಡುವಾಗ ಇಲ್ಲ ಇರೋ ನಿಯಮದ ಪ್ರಕಾರ. ಹಾಗಂತ ಇವತ್ತಿನ ವ್ಯವಸ್ಥೆ ಒಳಗೆ ಅದನ್ನ ಯಾರು ಪಾಲಿಸಕ್ಕಾಗಿಲ್ಲ, ಮುಂದೆನೂ ಪಾಲಿಸಕ್ಕಾಗಲ್ಲ ಅಂತ ಕಾಣುತ್ತೆ. ಯಾಕಂತಂದ್ರೆ ನಮ್ಮ ಮತ್ತೆ ಏನು ರೈತ ಮತ್ತೆ ಈ ದಳ್ಳಾಳಿಗಳ ನಡುವೆ ಒಂದು ಆ ಒಂದು ಒಳ್ಳೆಯ ರೀತಿಯ ಉತ್ತಮ ರೀತಿಯ ಸಂಬಂಧ ಇರಬೇಕು ಅಂತಂದ್ರೆ ಇವತ್ತು ಎಲ್ಲವನ್ನು ನಾವು ಕಾನೂನು ಚೌಕಟ್ಟಲ್ಲೇ ಮಾಡ್ಲಿಕ್ಕೆ ಆಗಲ್ಲ. ನಮ್ಮ ಅವರ ಮಧ್ಯೆ ಒಂದು ವಿಶ್ವಾಸ, ಅಣ್ಣ ತಮ್ಮಿಂದರ ಒಂದು ಬಾಂಧವ್ಯ ಇರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈಗ ಹಿಂದಿನಿಂದನೂ ನಡ್ಕೊಂಡು ಬಂದಿರೋದೇ ಹಾಗೇನೆ. ಇಂದ ಹಲವಾರು ಬಾರಿ ಹಿಂದೆ ಇದ್ದಂತ ನಮ್ಮ ಮಾಧವ ಪ್ರಸಾದ್ ಸಾಹೇಬರ ಕಾಲದಿಂದ ಆಗ್ಬೋದು, ಹಿಂದೆ ಇದ್ದ ಶಾಸಕರ ಕಾಲದಿಂದ, ನಮ್ಮ ಈಗಿನ ಶಾಸಕರ ಕಾಲದಿಂದನೂ ಆಗ್ಬೋದು, ದಳ್ಳಾಳಿಗಳು ಮತ್ತೆ ರೈತರ ಮಧ್ಯೆ ಒಂದು ರೈತ ಸಂಪರ್ಕ, ರೈತ ಸಂಘದವರ ಒಡನಾಡಿಗಳ ಎಲ್ಲರ ಜೊತೆಗೆ ಇವತ್ತು ಕೂಡಿ ಇವತ್ತು ಏನೋ ಒಂದು ನಿಗದಿತೆಯಾದ ಒಂದು ಕಮಿಷನ್ನ ಪಡಿಲಿಕ್ಕೆ ಹಿಂದಿನಿಂದಲೂ ಅನುವು ಮಾಡಿಕೊಂಡು ಬರ್ತಾ ಇದೆ. ಅದು ಒಂದು ಅದು ಮಾತುಕತೆ ಆದ ನಂತರ ಒಂದು ಹಂತದವರೆಗೆ ನಡ್ಕೊಂಡು ಬರುತ್ತೆ, ಅದು ತದನಂತರ ಯಥಾಸ್ಥಿತಿಗೆ ಮರಳುತ್ತೆ ಅನ್ನೋದು ನಮ್ಮ ರೈತರ ಒಂದು ಆಪಾದನೆ ಮತ್ತು ಆರೋಪ. ಹೀಗಾಗಿ ಅದು ಯಾವಾಗಲೂ ಅದು ಆಗ್ಬಾರ್ದು, ಹಾಗಾಗದಂಗೆ ನೋಡ್ಕೊಳ್ಬೇಕು ಅಂತ ನಾನು ಆಡಳಿತ ಮಂಡಳಿ ಮತ್ತೆ ಅಧಿಕಾರ ವರ್ಗದವ್ರನ್ನ ಕೇಳ್ಕೊತೀನಿ. ಮತ್ತೆ ಇನ್ನೊಂದು, ಮಾನ್ಯ ಶಾಸಕರು ಇಲ್ಲೇ ಇರೋದ್ರಿಂದ ನಾನು ಇನ್ನೊಂದು ವಿಚಾರನ ಗಮನ ಸೆಳೆಯಕ್ಕೆ ಪ್ರಯತ್ನ ಪಡ್ತೀನಿ. ಮಾನ್ಯ ಶಾಸಕರೇ, ಈಗ ನೀವು ಗಮನಿಸಿರ್ಬೋದು, ಬಿತ್ತನೆ ಈರುಳ್ಳಿ ತಗೊಳ್ಬೇಕಾದಂಥ ಸಂದರ್ಭದಲ್ಲಿ ಏಳು ಸಾವಿರ ಎಂಟು ಸಾವಿರ ಈ ತರ ಎಲ್ಲ ರೈತ ಕೊಟ್ಟು ಮುಗಿಬಿದ್ದು ತಗೊಳ್ಳೋಂಥ ಸಂದರ್ಭ ನಿರ್ಮಾಣ ಆಗ್ತಾ ಇದೆ. ಆದ್ರೆ ಅದಾಗದ ರೀತಿ ತಡಿಬೇಕು. ಒಂದು ಏನಾದ್ರೂ ಒಂದು ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಏನಾದ್ರು ಮಾಡ್ಲಿಕ್ಕೆ ಆಗ್ತದ ಇಲಾಖೆ ವತಿಯಿಂದ, ಆ ನಿಟ್ಟಿನಲ್ಲಿ ಗಮನ ಹರಿಸಬೇಕು. ಜೊತೆಗೆ ಈಗ ಕಳೆದ ಒಂದು ವಾರದಿಂದ ಐದರಿಂದ ಆರು ಸಾವಿರ ಈರುಳ್ಳಿ ರೇಟ್ ಇತ್ತು, ಬಿತ್ತನೆ ಈರುಳ್ಳಿ, ಸಣ್ಣ ಈರುಳ್ಳಿ ಬೆಳೆದ ರೇಟು. ಈಗ ನಿನ್ನೆ ಮೊನ್ನೆಯಿಂದ ದಿಢೀರಂತ ಒಂದೂವರೆ ಸಾವಿರಕ್ಕೆ ಬಂದಿದೆ. ಆರೋಪ ಏನು ಅಂತಂದ್ರೆ, ಮಾರುಕಟ್ಟೆನಲ್ಲಿ ಇವತ್ತು ಉತ್ತಮ ಬೆಲೆ ಇದೆ ಈರುಳ್ಳಿಗೆ, ಇಲ್ಲಿ ಮತ್ತೆ ದಳ್ಳಾಳಿಗಳು ಇಲ್ಲಿ ಅವರ ಅಡ್ಡ ಬಂದು ಮಾಡ್ತಾರೆ. ಪ್ರಕೃತಿ ವಿಕೋಪದಿಂದ ಅಲ್ಲಿ ಅತಿವೃಷ್ಟಿನೋ ಅನಾವೃಷ್ಟಿನೋ ಏನೋ ಒಂದಾಗಿ ಇದ್ರ ಮಧ್ಯೆ ಪ್ರಕೃತಿ ಯುದ್ಧ ಮಾಡಿ ರೈತ ಈರುಳ್ಳಿ ಬೆಳೆದ್ರೆ ಇವತ್ತು ಆತನಿಗೆ ರೇಟ್ ಇಲ್ಲ, ಉತ್ತಮ ಧಾರಣೆ ಇಲ್ಲ, ಇವತ್ತು ಬೀದಿಗೆ ಬಿದ್ದಿದ್ದಾನೆ ರೈತ. ಹಾಗಾಗಿ ಏನಾದರೂ ಮಾರುಕಟ್ಟೆ ವತಿಯಿಂದ ಸರ್ಕಾರದ ಗಮನ ಸೆಳೆದು ಏನಾದರೂ ಸಣ್ಣ ಈರುಳ್ಳಿಗೆ ಉತ್ತಮ ಮಾರುಕಟ್ಟೆ ಬೆಲೆ ಸಿಗೋ ರೀತಿ ಒಂದು ಖರೀದಿ ಕೇಂದ್ರನ ತೆರಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಶಾಸಕರಿಗೆ ನಾನು ಮನವಿ ಮಾಡ್ಕೊಳ್ತೀನಿ.
ಅದನ್ನೇ ಹೇಳೋರೆ. ಈಗ ಮೊದಲು ಮಾತಾಡುವಾಗ ಅದನ್ನೇ ಹೇಳೋರೆ. ಈಗ ಬೇರೆ ಏನಿಲ್ಲ, ಇಲ್ಲಿ ಮಾದೇವಪ್ಪ ರಿಕ್ವೆಸ್ಟ್ ಮಾಡ್ತಾರೆ ಅರ್ಥ ಮಾಡ್ಕೊಳಕ್ಕೆ. ಆಮೇಲೆ ನೀವು ನಮ್ಗೆ ಬಿಟ್ಟು ಪೊಲೆನು ಅದು ಖಾಸಗಿದು, ಖಾಸಗಿಯವರು ಯಾವ ತರ ಯಾರುವೇ ವ್ಯಾಪಾರನ ಲಾಭ ಇಲ್ಲದೆ ಮಾರಲ್ಲ. ಈಗ ನಾನು ಏನಾದ್ರು ಖಾಸಗಿಯಾಗಿ ಮಾಡ್ಬೇಕು ಅಂದ್ರೆ ನಾನು ಲಾಭ ಇಟ್ಕೊಂಡೆ ಮಾಡ್ಬೇಕು. ನಾನು ಎ ಪಿ ಎಂ ಸಿ ಪತ್ರವನ್ನು ಪೋಸ್ಟ್ ಕೊಡ್ಬೇಕು ಅಂದ್ರೆ ಎ ಪಿ ಎಂ ಸಿ ಅವ್ರು ನೂರು ರೂಪಾಯಿ ತಗೊಂಡ್ರೆ ದಿನಕ್ಕೆ ನಾನು ಐನೂರು ರೂಪಾಯಿ ತಗೊಳ್ಳೇಬೇಕು, ಯಾಕಂದ್ರೆ ನನ್ನ ಮೇಂಟೆನೆನ್ಸ್ ನನ್ ಕಾಸ್ಟ್ಲಿ. ನೀವು ಸರ್ಕಾರದಿಂದ ಅನುದಾನ ತಂದು ಮಾಡ್ತೀರಾ, ಸರ್ಕಾರದಿಂದ ಮಾಡ್ತೀರಾ ಅಂತ ಯಾರು ಕೇಳಲ್ಲ. ಆವಾಗ ನೀವೇನ್ ಮಾಡ್ತೀರಾ ಅಲ್ಲಿ ನಮ್ಮ ಹತ್ರ ಐನೂರು ರೂಪಾಯಿ ಕೊಟ್ರೆ ನೀವು ಅಂತೀರಾ ಅಲ್ಲಿ ಕ್ಲೀನ್ ಆಗೈತೆ ಅಂತ, ಈಗ ನೂರು ರೂಪಾಯಿ ಕೊಟ್ರೆ ಕ್ಲೀನ್ ಆಗಿಲ್ಲ ಅಂತೀರಾ. ಅದೇ ಇಲ್ಲಿ ಜಾಸ್ತಿ ಕೊಡಿ, ಇಲ್ಲೂ ಮೇಂಟೈನ್ ಮಾಡ್ತಾರೆ.
ಈಗ ಸರ್
ಈಗ ನೋಡಿ, ಫಸ್ಟ್ ಇರೋ ಪರಿಹಾರ, ಇರೋ ಸಮಸ್ಯೆಗಳು ಕಾಮನ್ ಆಗಿ ನಿಮ್ದೆಲ್ಲ ಒಂದೇ ಸಮಸ್ಯೆ. ನೀವ್ಯಾಕೆ ವರ್ತಕರ ನಡುವೆ ಸುಮ್ನೆ ಈಗ ನಿಂತ್ಕೊಂಡು ಮಾದೇವಪ್ಪರೇ, ನೀವು ಇದು ಓವರ್ ಆಯ್ತು. ಇದು ಇಲ್ಲಿ ಇಲ್ಲಿ ನಾವು ರೈತರ ಸಂಘದವ್ರು ಅಂತ ಕರೆದು ಮಾತಾಡ್ತಿದೀವಿ ಇಲ್ಲಿ.
ಸರ್ ನಾವೇನು ಸರ್ ಇಲ್ಲಿ ಕೇಳಿ ಸರ್, ಇಲ್ಲಿ ನಾವ್ ಹೇಳ್ತೇನಂದ್ರ ಈ ರೈತರು ಹತ್ತು ರೂಪಾಯಿ ತಗೊಂಡ್ರೆ ಏಳು ರೂಪಾಯಿ ತಗೊಂಡ್ರೆ ನಿಮ್ ಸಭೆಗೆ ಹೇಳುತ್ತೆ ಸರ್. ನಾವು ಅದನ್ನೆಲ್ಲ ಕೇಳ್ತಿರೋದು. ಆ ಸಭೆ ಹೇಳಿದ್ಮೇಲೆ ಅವರು ಅವ್ರ ಅವ್ರ ಸಭೆ ತೀರ್ಮಾನ ಮಾಡ್ಕೊಂಡು ಐದು ರೂಪಾಯಿನ ಏಳು ರೂಪಾಯಿನ ಹತ್ತು ರೂಪಾಯಿನ ಯಾರು ಅವ್ರ ಅರ್ಜಿ ಕೊಡ್ತಾರ ನಿಯಮ ಮಾಡ್ತಾರ ಮಾಡ್ಲಿ ಸರ್.
ಈಗ ಈಗ ನೋಡಪ್ಪ ಮಾದೇವಪ್ಪರೇ,
ಇಲ್ಲಿ ಏನ್ ಗೊತ್ತಾ ಸರ್, ಸರ್ ಇಲ್ಲಿ ಕೇಳಿ ಸರ್, ಇಲ್ಲಿ ಇಲ್ಲಿ ಏಳು ರೂಪಾಯಿ ತಗೊಂಡ್ರೆ ಅಂತ ನಾವು ಅಂಬೋದು, ಅವರು ಐದು ರೂಪಾಯಿ ತಗೋಬೇಕು ಅಂಬೋದು, ಅಥವಾ ಎರಡು ಮೂಟೆ ಬಂತ ಅಂಬೋದು, ಒಬ್ರಿಗೊಬ್ರು ಘರ್ಷಣೆಗಳು ಪ್ರಾರಂಭ ಆಯ್ತದು.
ಈಗ ಅಲ್ಲ, ನಾವು ನಾವು ಕರ್ದಿರೋ ಅದಕ್ಕೆ ಪರಿಹಾರ ಫಿಕ್ಸ್ ಮಾಡ್ತೀವಿ, ಚರ್ಚೆ ಮಾಡಿ. ಅವರು ಈಗ ಅವರು ಮಾದೇವಪ್ಪ ಕೂತ್ಕೊಂಡು ಅವ್ರು ನಿಂತ್ಕೊಂಡು ಏನ್ ಹೇಳಿದ್ರಪ್ಪ, ಅವ್ರಿರೋ ಸಮಸ್ಯೆಗಳನ್ನ ಹೇಳ್ಕೊಂಡ್ರು.
ಈಗ
ಅವರು ಅವರು ವರ್ತಕರ ಇಂದ ಆಯ್ಕೆ ಆಗಿ ಬಂದರೆ ಅವರು ಎರಡ್ ಸಾವಿರದ ಹತ್ತರಲ್ಲಿ ಏನಾಗಿತ್ತು, ನೀವು ಅಧ್ಯಕ್ಷರಾಗಿದ್ದಾಗ ಹೇಳಿದ್ರು. ಆಮೇಲೆ ನಿಮ್ಗೆ ಇನ್ನೂ ಒಂದು ವಿಚಾರ ಹೇಳ್ತೀನಿ ಕೇಳಿ. ನೀವು ಎರಡ್ ಸಾವಿರದ ಹತ್ತು ಹೇಳ್ತಿದ್ರಲ್ಲ, ಮೂರು ರೂಪಾಯಿ ಮಾದೇವಪ್ಪ ಸರ್ ಅವ್ರು ಫಿಕ್ಸ್ ಮಾಡಿದ್ರು ರಾಜಶೇಖರ್ ಅವ್ರ ಅಧ್ಯಕ್ಷ ಇದ್ದಾಗ ಅಂತ. ಅವಾಗ ಪೆಟ್ರೋಲ್ ರೇಟು ಅರವತ್ತು ರೂಪಾಯಿ ಇತ್ತು, ಈಗ ನೂರ ಹತ್ತು ರೂಪಾಯಿ ಆಗಿದೆ.
ಸರ್ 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 ನೀವು ಆ ಮಾತು ಬೇಡಿ ಸರ್.
ಸೊ ಆ ನೂರು ರೂಪಾಯಿ
ಈಗ ಪೆಟ್ರೋಲ್ಗೂ ಇದಕ್ಕೂ ನಾವು ಸಮಸ್ಯೆನ ಎತ್ತಬೇಡಿ. ಈಗ ಸರ್ ನಾವು ಒಬ್ಬರು ರೈತರು ಹೇಳ್ಕೊಂಡ್ರೆ ಕಾನೂನು ಇಲ್ಲ ಅದು ಸರ್.
ರೈತರು ಕಾನೂನು ಆಮೇಲೆ
ಈಗ ಅಲ್ಲಿ ವೇದಿಕೆ ಮೇಲೆ ಕೂತಾರ ಅವರು ಅವರು ಆರ್ ಟಿ ಸಿದಾರರು. ನಾವು ಆಗ್ಲೇ ಹೇಳಿದೆ, ವರ್ತಕ ಸಂಘದಿಂದ ಅವ್ರು ಬಂದಾರಂತ. ನಮ್ಮವರು ಆರ್ ಟಿ ಸಿದಾರರಾಗಿ ಒಬ್ರು ಮಾತಾಡಲಿಲ್ಲ. ಈಗ ನಮ್ಮ ಪರ ಈಗ ನಾನು ಏ ಆಗಿಲ್ಲ ಆಗಿಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ನಾವು ಹೇಳ್ತಾ ಇರೋದು ನೋಡಿ, ವರ್ತಕ ಸಂಘದಿಂದ ಮಹದೇವಪ್ಪ ಆಯ್ಕೆ ಆಗಾರ
ಅಲ್ಲಪ್ಪ,
ಅಲ್ಲಲ್ಲ, ವರ್ತಕ ಸಂಘದಿಂದ ಆಯ್ಕೆ ಆಗಾರ ಹಾಗಂದ್ಬಿಟ್ಟು ನೀವೇನಾದ್ರು ಎದ್ದು ನೀವು ರೈತರಿಂದ ನಾವು ಆಗಿದ್ದೀವಪ್ಪ ಅದ್ರ ಬಗ್ಗೆ ಚರ್ಚೆ ಮಾಡಿದೀವಿ ಅಂತ ಹೇಳಿದ್ರ ನೋಡಿ ಅವ್ರು ಅಲ್ಲಲ್ಲ ಸರ್.
ಮಾಡ್ತಾರೆ.
ಈಗ ನೋಡಿ, ಇವರು ಅವರು ಮಹದೇವಪ್ಪ ಒಬ್ರು, ಇವರು ಎಸ್ ಸಿ ಇದ್ದಾರೆ ಸರ್, ಎಸ್ ಸಿ ಇದ್ದಾರೆ ಸರ್.
ಆ
ಸರ್ ಈಗ ಮಾದೇವಪ್ಪನವರೇ ಮಾದೇವಪ್ಪನವರೇ ನೋಡಿ, ನಾಗರಾಜನ ನಾಗರಾಜನ ಬೆಲೆ ಕೊಡ್ತೀವಿ ನಾವು, ನಾವು ಬೆಲೆ ಕೊಡ್ತೀವಿ. ಅಲ್ಲಲ್ಲ, ಯಾವ ಮಾತಾಡ್ಬಿಟ್ಟ ಉತ್ತರ ಕೊಡಕ್ಕೆ ಆಗ್ಲೇ ಕೇಳ್ತು ನೋಡಿ, ಉತ್ತರ ಕೇಳ್ತು ಆಗ್ಲೇ ಕೇಳ್ತು, ಉತ್ತರ ಆಗ್ಲೇ ಕೇಳ್ತು ನಾವು. ನೀವು ಎಷ್ಟು ಹೇಳಿದ್ರಿ, ಅವ್ರು ಎಷ್ಟು ಹೇಳಿದ್ರು? ನಾಗರಾಜನ ನೋಡಿ, ಪಕ್ಷಾತಿ ಪಕ್ಷ ಇದೀವಿ ನೋಡಿ, ಪಕ್ಷಾತಿ ಪಕ್ಷ ಇದೀವಿ ನಾವು.
ಸಂಪತ್ತು ಸಂಪತ್ತವ್ರೆ
ವರ್ತಕರನ್ನ ಆಚೆ ಹೋಗಿ ಅಂತ ಹೇಳಿಲ್ಲ, ವರ್ತಕರನ್ನ ಆಚೆ ಹೋಗಿ ಅಂತ ಹೇಳಿಲ್ಲ ನಾವು.
ಸಂಪತ್ತವ್ರೆ
ವರ್ತಕರ ಆಚೆ ಹೋಗಿ ಅಂತ ಹೇಳಿದ್ರು ನಾವು. ಅವರು ಟೈಮ್ ಬಂದ್ಬಿಟ್ಟರು, ಆ ಚಪ್ಪಾಳೆ ತಟ್ಟಿದ್ರು. ನಮ್ಗೆ ಬೆಲೆ ಕೊಟ್ರಿ ನೀವು ಹಂಗಾರೆ? ನಮ್ಮ ಕರೆಸ್ಬಿಟ್ಟು ನೀವು ಚಪ್ಪಳ ಮುಗಿಸ್ಕೊಂಬ ಬಂದಿದ್ವ ನಾವು ಹಂಗಾರೆ?
ಸಂಪತ್ತವ್ರೆ
ಚಪ್ಪಳ ಮುಗಿಸ್ಕೊಂಬ ಬಂದಿದ್ವ ಸರ್ ನಾವು ಇಲ್ಲಿ ಸರ್?
ಸರ್.
ಏ ಮದೇವಪ್ಪ, ಏಯ್, ಅದೇ ಹೋಗುದೇ ಇದೆ.
ಸಮಸ್ಯೆ
ಚಪ್ಪಾಳೆ ಕುರ್ಸಕ್ ಬಂದಿಲ್ವ ನಾನು?
ಸಭೆಯಿಂದ ಎದ್ದು ಹೋಗೋದು, ಇವೆಲ್ಲ ಅಬಲಿಸು, ಇವೆಲ್ಲ ಮಾಡಬಾರ್ದು ಸರ್.
ಏ, ಮಕ್ಕಳ ಆಟ ಆಡಕ್ ಬಂದಿಲ್ವ ನಾವಿಲ್ಲಿ?
ಹೇಳಿ ಈಗ
ಸರ್, ನಾಗರಾಜ, ನಾಗರಾಜ, ನೀವು ಆರ್ ಟಿ ಸಿ ಇಂದ ಬಂದಿರೋರು, ಖಾತೆದಾರ ಬಂದಿರೋರು ನೀವು.
ಅದು ಸೆಕ್ರೆಟರಿ ಅವರು ನಿಮ್ಮ
ಏನ್ ಅರ್ಹತೆ ಮಾತಾಡ್ತೀರಿ? ಅರ್ಹತೆ ಏನ್ ಮಾತಾಡ್ತೀರಿ?
ಅಭಿಪ್ರಾಯ ತಗೊಬಿಟ್ಟು ನಾವೇ ನಾವು ಏಳು ಎಂಟು ಹತ್ತು ನಮ್ಮ ಅಭಿಪ್ರಾಯ ಹೇಳಿದ್ದೀನಿ.
ಚಪ್ಪಾಳೆ ಕುರ್ಸಿದ್ರು ಮೇಟ್ಪಾಳೆ ಅವರು ಹೊರಗಡೆ ಮಾಡ್ತೀರಲ್ಲಿ.
ಅದು ಸಭೆ ತೀರ್ಮಾನ ಮಾಡಬೇಕು ಹೊರತು ನಮ್ಮಲ್ಲಿ ನಾವು
ಓ, ಏನ್ ಮಕ್ಕಳ ಆಟ ಆಡ್ತಿರ್ತೀರಿ ಇಲ್ಲಿ?
ಅದೆಲ್ಲ ಮಾಡಬಾರ್ದು.
ನಮ್ಮನ್ನ ಯಾಕೆ ಕರೆದ್ರಿ ಹಾಗಾದ್ರೆ? ಚಪ್ಪಾಳೆ ಕುರ್ಸಕ್ ಕರೆದ್ರಿ ಹಾಗಾದ್ರೆ ನೀವು?
ಓಡೋಗೋದು, ಈ ತರ ಸಭೆಯಿಂದ ಎದ್ದು ಹೋಗೋದು ಇದೊಂಥರ ಅಬಲಿಸು. ನಾವು ಗೌರವ
ಏ ಮಡಿಯಪ್ಪ, ಮಡಿಯಪ್ಪ, ಇದು ಮಡಿಯಪ್ಪ ಸರ್, ಚಪ್ಪಾಳೆ ಕುರ್ಸಕ್ ಬಂದ್ವನು? ಅಲ್ಲಲ್ಲ, ಚಪ್ಪಾಳೆ ಈಗ ನೀವೇ ಹೋಗಿ ಅಂದ್ರೆ ನಾವೇ ಹೋಗಿ ಅಂದ್ರೆ
ಯಾಕೆ ಮಾಡ್ಬೇಕು?
ಅವ್ರು ಯಾರು ನಮ್ಮ ರೈತ ಊರಲ್ಲಿ ಬೇಕಾಗಿದ್ದೀನಿ ಅಂತ ಅಂದ್ಬಿಟ್ಟು.
ತಪ್ಪಾಗಿ ಹೇಳಿಲ್ಲ ಕಣ್ರಿ.
ಓ, ಚೆನ್ನಾಗಿ ಮಾತಾಡ್ತೀರಿ.
ಮಾದೇವಪ್ಪ ಏನು ತಪ್ಪಾಗಿ ಹೇಳಿಲ್ಲ ಬಿಡಿ.
ಅಲ್ಲಲ್ಲ, ಚೆನ್ನಾಗಿ ಮಾತಾಡ್ತೀರಿ. ನಿಮ್ ಸಮಸ್ಯೆ ಹೇಳ್ಬೇಕು. ನೀವು ರೈತರ ಪರ ಬಂದಿರೋರು, ದಲ್ಲಾಳಿಗಳ ಪರ ಬಂದಿರೋರು ನೀವು. ನೀವು ರೈತರ ಪರ ಬಂದಿರೋರು, ದಲ್ಲಾಳಿಗಳ ಬಂದಿರೋರು.
ಸಮಸ್ಯೆ ಹೇಳ್ಬೋದು, ತಪ್ಪಾಗಿ ನಿರ್ಣಯ ಮಾಡಿ.
ನಿಮ್ಗೆ ಎಷ್ಟು ಬೇಕು? ನಿಮ್ಗೆ ಎಷ್ಟು ಬೇಕು ಅದೇ? ದಲ್ಲಾಳಿಗಳ ಬಂದಿರೋರು ನಿಮ್ಗೆ ಎಷ್ಟು ಬೇಕು?
ಆಯ್ತು, ಸಮಾಧಾನ ಮಾತಾಡಿ,
ಸಮಾಧಾನ ಮಾತಾಡೋಣ. ಚಪ್ಪಾಳೆ ತಟ್ಟೆ ನಮ್ಗೂ ಮಾತಾಡಲ್ವಾ?
ಹಂಗಲ್ಲ ಅದು. ಯಾವ ಅವ್ರನ್ನ ಇಲ್ಲಿ ಕರ್ಸಿದ್ರೆ ಕಾರ್ ಗೆದ್ದು ಹೋದವ್ರು.
ನಾವು ಕೇಳೋದು, ನೀವು ಕೇಳೋದು.
ಅವ್ರು ಯಾಕೆ
ಸಭೆ ಕೊಟ್ಟಿರೋದು ಒತ್ತಡ ಅರ್ಥ ಮಾಡಿ.
ನಾಗರಾಜು,
ಏನ್ ನಿಮ್ಮ ಹೆಸರು? ನಾನು ವರ್ತಕರನ್ನ ಯಾಕೆ ಕರೆಸಿದ್ರಿ ಅಂತ ಹೇಳಿಲ್ಲ. ಆ ಮಾತು ವಾಪಸ್ ತಗೊಳ್ಳಿ. ನೀವು A P M C secretary ಅವ್ರನ್ನ ರೈತರ ಕುಂದು ಕೊರತೆ ಸಭೆ ಅಂತ ಕರೆದಿದ್ದೀರಾ ಏನಂತ ನಾನು ಅವ್ರು ಕೇಳಿರೋದು. ಯಾಕಂತಂದ್ರೆ ಈಗ ನಾನು ಐದು ರೂಪಾಯಿ ತಕತಾರ ಎಂಟು ರೂಪಾಯಿ ತಕತಾರ ಅಂತ ನಾನು ಹೇಳ್ತೀನಿ ಅಲ್ವಾ? ವರ್ತಕರು ಅಲ್ಲಿ ಕೂತಿರ್ತಾರ, ವರ್ತಕರು ಎದುರುಗಡೆ ಹೇಳಿದ್ಮೇಲೆ ನಾನು ನಿಮ್ಗೆ ಕಂಪ್ಲೇಂಟ್ ಕೊಡ್ಬೇಕು, ಹೌದಾನೆ? ಇರಿ ಸರ್, ಕೇಳಿ ಸರ್ ಇಲ್ಲಿ. ಹೌದು, ಹೌ- ನೀವು ಸರ್, ನಾವು ವರ್ತಕರ ಸಮಸ್ಯೆನ ನಾನು ವರ್ತಕರ ಸಮಸ್ಯೆ ನಾನು ನಿಮ್ಮನ್ನ ಕೇಳಬೇಡಿ ಅಂತ ಹೇಳ್ತಿಲ್ಲ, ಈಗಲೂ ಹೇಳ್ತಿಲ್ಲ. ನೀವು ಆಡಳಿತ ಮಂಡಳಿ ಸಭೆ ಕರೀರಿ ಅವ್ರನ್ನ. ನೀವು ರೈತರ ಸರ್ ರೈತ ಇದು ರೈತರ ಕುಂದು ಕೊರತೆ ಅಂತ ಸಭೆ ಕರೆದ ಮೇಲೆ ನಮ್ಮ ಆಹ್ವಾನಗಳನ್ನ ಸ್ವೀಕಾರ ಮಾಡ್ಕೊಂಡು ಅವರು ಕೂಡ ಕರೆದು ಕುಂದಿಸ್ಕೊಂಡು, ನೋಡಪ್ಪ ರೈತರು ಈ ರೀತಿ ಕುಂದು ಕೊರತೆ ಹೇಳಿದ್ರೆ ನಿಮ್ ಸಮಸ್ಯೆಯನ್ನು ಕೇಳಿ, ನಾವು ಬೇಡ ಅಂತ ಹೇಳಿಲ್ಲ.
ನೀವೇ ನೀವ್ ಹೇಳದಂತದ್ದು ಅವ್ರು ನೇರವಾಗಿ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅದರಲ್ಲಿ.
ನೋಡಿ ಇವ್ರೆ, ನಾವು ಎರಡ್ ಸಲ ಹೇಳ್ತಾ ಇದ್ದಾರೆ ರೈತರಿಗೆ ಅನ್ಯಾಯ ಅಂತ ನಾವು ಎರಡು ಮೂರು ಸಲ ಕರೆದು ಮಾತಾಡ್ತೀವಿ.
ನೀವ್ ಹೇಳ
ಆ ಫಸ್ಟ್ ಹೇಳಿದಾಗ ಏಳು ಪರ್ಸೆಂಟ್ ತಗೋತಿರು, ಈಗ ಸ್ವಲ್ಪ ಅಲ್ಪ ಸ್ವಲ್ಪ ವ್ಯತ್ಯಾಸ ಆಗಿದೆ. ಆಮೇಲೆ ಹಣ ಕೊಡೋದು ಹೇಳ್ತಿಲ್ಲ, ಹಣ ಕೊಡೋದು ಜಾಸ್ತಿ ದಿನ ಆಗಲ್ಲ, ಅವತ್ತೇ ಪೇಮೆಂಟ್ ಆಗಕ್ಕೂ ನಾವು ಮಾತಾಡಿದ್ದೀವಿ. ನಾವು ರೈತರ ಬಗ್ಗೆ ಹೊರತು ಬೇರೆ ಥರ ಮಾತಾಡ ಅವ್ರು ಮಾತಾಡಿದ್ರು ಮಾತಾಡೋಕೆ ಮೊದಲೇ ನೀವು ಮಾತಾಡ್ತೀರಿ, ನಮ್ಗೆ ಮಾತಾಡೋಕೆ ಜಾಗ ಕೊಟ್ಟಿಲ್ಲ, ನೀವೇ ಮಾತಾಡ್ತಿದ್ದೀರಿ.
ಯಾ ಮಾದೇವಪ್ಪನವ್ರೆ, ಮಾದೇವಪ್ಪನವ್ರೆ, ನಾವು ಒಂದು ಹೇಳೋದು ಈಗ ನೋಡಿ, ಅವರು ನಾಲ್ಕು ಮೂಟ ತಂದವನಿಗೂ ಅಷ್ಟೇ, ಒಂದು ಮೂಟ ತಂದವನಿಗೂ ಅಷ್ಟೇ.
ನಾವು ಯಾವತ್ತೂ ನಿಮ್ಮ ನಿಮ್ಮ ಬಿಟ್ಟು ನಾವು ಯಾವತ್ತೂ ಹೋಗೋದಿಲ್ಲ.
ನೂರು ನಾ ಹೇಳ್ಬಿಡ್ತೀನಿ ಅಷ್ಟೇ, ನಾ ಹೇಳ್ಬಿಡ್ತೀನಿ.
ನಾಲ್ಕು ಮೂಟ ತಂದ್ರು ಒಂದೇ, ನಲವತ್ತು ಮೂಟ ತಂದ್ರು ಒಂದೇ.
ನಾವು ಒಬ್ಬ ನೂರು ಬಾಕ್ಸ್ ಬೆಳತಾನೆ, ಒಬ್ಬ ಒಂದು ಬಾಕ್ಸ್ ಬೆಳತಾನೆ. ಆಗ ಒಂದು ಬಾಕ್ಸ್ನ ಬೆಲೆ ನಾಲ್ಕು ಮೂಟದ ಬೆಲೆ ಇಲ್ವಾ? ಅದು ಕ್ವಾಲಿಟಿ ಕ್ವಾಂಟಿಟಿ ಅಲ್ಲಲ್ಲ, ಕ್ವಾಲಿಟಿ ಕ್ವಾಂಟಿಟಿ. ಅವರು ಹೊರಗಡೆ ನಾನು ಮೂರು ಸರ್, ಈಗ ಏಳು ರೂಪಾಯಿ ಅಂತ ನೀವು ರೆಗ್ಯುಲೇಷನ್ ಪಾಸ್ ಮಾಡಿಕೊಡಿ.
ಅದನ್ನ ಮಾಡಕ್ ಬರಲ್ಲ ಸಂಪತ್ತವ್ರೆ, ಮಾಡಕ್ ಬಂದ್ರ ಅದನ್ನ.
ನೋಡ್ರೆ, ಈಗ ಅದೇ ಮಾದೇವಪ್ಪ ಯಾಕೆ ಮಾಡಲ್ಲ? ನಡವಳಿಕೆ ಕೊಡಿ, ಯಾಕೆ ಬರೆಯಲ್ಲ? ನೋಡ್ರೆ ನಾಗರಾಜ್ ಸರ್, ನಾಗರಾಜ್ ಅವರೇ, ಏ ಏ ತಡಿ ತಡಿ, ಇರಿಯಪ್ಪ. ಈಗ ನೀವು.
ನಾವು ರೈತರ ಸಮಸ್ಯೆಗೆ ಬಗೆಹರಿಸ್ತೀವಿ. ಅದೇ ಟೈಮ್ ನಾವು ನಿಮ್ಗೆ ಹೇಳೋದೇನು ಅಂದ್ರೆ, ಎಲ್ಲ ಒಂದ್ ಕಡೆ ಹೋದ್ರೆ ವಹಿವಾಟು ಚೆನ್ನಾಗಾಯ್ತದೆ. ಇವತ್ತು ನೀವು ಯಾಕೆ ತಗೊಂಬಂದ್ ಕೊಡ್ತಿದೀರಿ ಅಂದ್ರೆ ನಿಮ್ಗೆ ಒಳ್ಳೆ ಬೆಂಬಲ ಬೆಲೆ ಸಿಗ್ತದೆ ಅಥವಾ ಆ ಉದ್ದೇಶಕ್ಕೆ ಕೊಟ್ಟಿರ್ತೀವಿ. ಕೆಲವು ರೈತರುಗಳು ಏನ್ ಮಾಡ್ತಾರೆ, ನೀವ್ ಹೇಳ್ದಂಗೆ ಔಟ್ಸೈಡ್ ಮಾರೋದನ್ನ, ಅಂದ್ರೆ ಆಚೆ ಕಾಂಪೌಂಡ್ ಇಂದ ಆಚೆ ಅಥವಾ ಎಲ್ಲೋ ಬೇರೆ ಕಡೆ ಮಾರೋದನ್ನ ತಡಿಬೇಕು ಅಂದ್ರೆ ಅದನ್ನ ತಡಿಯಕ್ಕೆ ಎ ಪಿ ಎಂ ಸಿ ಅವರಲ್ಲಿ ಯಾರೇ ಬಂದ್ರು ಆಕ್ಟಿವ್ ಇರ್ತಾರೆ. ಅವ್ರು ಏನಿದ್ರು ಅವ್ರು ವೈಯಕ್ತಿಕವಾಗಿ ಈಗ ನಾವು ಬೆಳೆದಿದ್ದ, ಈಗ ನಾನು ಒಬ್ಬ ರೈತನಾಗಿ ನಾನು ಒಂದು ವಿಚಾರನ ಹೇಳ್ತೀನಿ ನಿಮ್ಗೆ. ನಾವೇನು ಏನ್ ಒಂದ್ ಕಡೆ ಒಂದ್ ಸಮಸ್ಯೆ ಆಗ್ತೈತೆ ಏನು ಅಂದ್ರೆ, ಈ ವರ್ಷ ಅರ್ಶನಕ್ಕೆ ಒಳ್ಳೆ ಬೆಳೆ ಬಂದ್ರೆ ನಾಳೆ ಆ ಅರ್ಶನೇ ಇನ್ನೂ ನೂರು ಎಕರೆಯಲ್ಲಿ ಹೆಚ್ಚಿಗೆ ಬೆಳೀತಾರೆ ಅದೇ ಭಾಗದಲ್ಲಿ. ಈಗ ಹೆಂಗೆ ಅಂದ್ರೆ ಮಾದೇವಪ್ಪ ದುಡ್ಡು ಮಾಡಿದ್ರೆ ಸಂಪತ್ತು ಯಾಕೆ ಮಾಡ್ಬಾರ್ದು ಅಂತ, ಅದೇನಾಯ್ತದೆ ನೆಕ್ಸ್ಟ್ ಇಯರ್ ಹೋಯ್ತದೆ. ಅದೇನಾಯ್ತದೆ ಎಕ್ಸೆಸ್ ಆಫ್ ಸಪ್ಲೈಗೂ ನಾವು ನಾನು ಎಕನಾಮಿಕ್ಸ್ ಓದಿದ್ರಿಂದ ಸಪ್ಲೈಗೂ ಡಿಮ್ಯಾಂಡ್ಗೂ ಸಂಬಂಧ ಆಗ್ದರೆ ಆಟೋಮೆಟಿಕ್ ಆಗಿ ರೇಟ್ ಇರುತ್ತೆ. ಏನು ಡಿಮ್ಯಾಂಡ್ಗಿಂತ ಸಪ್ಲೈ ಜಾಸ್ತಿ ಆಗೋದಾಗ ರೇಟು ತಗೊಳ್ಳೋರು ಕಮ್ಮಿ ಆಗ್ತಾರೆ. ಸಪ್ಲೈ ಜಾಸ್ತಿ ರೇಟ್ ಸಪ್ಲೈ ಕಮ್ಮಿ ಆಗಿ ಡಿಮ್ಯಾಂಡ್ ಜಾಸ್ತಿ ಇದ್ದಾಗ ರೇಟು ಏರ್ಕೊಂಡು ಹೋಗ್ತಾ ಇರ್ತದೆ. ಈಗ ಹೆಂಗೆ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಆದ್ರೆ ಒಂದು ಕಾಫಿಗೆ ಇಪ್ಪತ್ತು ರೂಪಾಯಿ, ಬೆಳಗ್ಗೆಯಿಂದ ಹತ್ತು ರೂಪಾಯಿಗೆ ಮಾರ್ತಾ ಇರ್ತಾರೆ. ಆ ತರ ಒಂದು ವ್ಯವಸ್ಥೆ ನಮ್ಮ ಒಂದು ಸಿಸ್ಟಮ್ ಅಲ್ಲಿ ಇದೆ. ಹಂಗಾಗಿ ಇವತ್ತು ಏನು ನಿಮ್ಮ ಕಮಿಷನ್ ರೇಟ್ ವಿಚಾರ ಹೇಳಿದ್ರಿ, ಅದನ್ನ ಖಂಡಿತವಾಗ್ಲೂ ನಿಮ್ ಸಮಸ್ಯೆಗಳಿದ್ರೆ ವರ್ತಕರನ್ನ ಕರೆದು ನಾವು ಮಾತಾಡಿ ಅವ್ರು ಏನಾದ್ರು ಮಾತಾಡೋಕೆ ನಾವು ಪ್ರಯತ್ನ ಪಡ್ತೀವಿ. ಇವತ್ತು ನಾವು ಕರೆದಿರೋದ್ರ ಉದ್ದೇಶ ಏನು ಅಂದ್ರೆ, ಕರೆಕ್ಟ್ ಆಗಿ ಮಾದೇವಪ್ಪ ಹೇಳ್ದಂಗೆ ರೈತರ ಕುಂದುಕೊರತೆ ಸಭೆ ಅಂತ ಕರೆದಿದ್ವಿ. ಅವಾಗ ಇಲ್ಲಿ ಬಂದಾಗ ವರ್ತಕರಿಗೂ ಅರ್ಥ ಆಗ್ಬೇಕು, ಇಲ್ಲಿ ಏನ್ ಏನ್ ನಡೀತಾ ಐತೆ ನಮ್ಮ. ಈಗ ಫಾರ್ ಎಕ್ಸಾಂಪಲ್ ವರ್ತಕರು ಏನ್ ಅನ್ಕೊಂಡಿರ್ತಾರೆ, ನಾವು ಕೇಳ್ತಿರೋ ಕಮಿಷನ್ ನಾವು ತಗೊಂಡಿರೋದೇ ಸರಿ ಅಂತ ಹೇಳ್ತಾರ, ಅಥವಾ ನಮ್ಗೆ ಇನ್ನೂ ಜಾಸ್ತಿ ಬರ್ಬೇಕು ಅನ್ಕೊಂಡಿರ್ತಾರ, ಅಥವಾ ನಾವು ಕಮ್ಮಿ ಮಾಡ್ಕೋಬೇಕು ಅನ್ನೋದು ಅವ್ರಿಗೂ ಅರ್ಥ ಆಗ್ಬೇಕು. ಇಲ್ಲಿ ಯಾರೋ ಒಬ್ರು ಬಂದು ಕಂಪ್ಲೇಂಟ್ ಮಾಡೋದಕ್ಕಿಂತ ನೀವು ಇಲ್ಲಿ ಈಗ ಚರ್ಚೆ ಮಾಡಿದಿರಿ, ನಾಲ್ಕೈದು ಜನ ಮಾತಾಡಿದಿರಿ, ನಿಮ್ಮೆಲ್ಲರ ಒಂದು ಮನವಿ ಇದು ಏನು ಡಿಮ್ಯಾಂಡ್ ಏನು ಅಂದ್ರೆ ವೈ ಬಿಳಿ ಚೀಟಿದು ಹೇಳಿದಿರಿ. ಅದನ್ನ ಖಂಡಿತವಾಗ್ಲೂ ನಾವು ಕೂತ್ಕೊಂಡು ನಾವು ಇಲ್ಲಿ ಡೈರೆಕ್ಟರ್ಗಳಿದ್ದಾರೆ, ನಾನು ಒಬ್ಬ ಶಾಸಕನಾಗಿ ಜವಾಬ್ದಾರಿಯುತವಾಗಿದ್ದೀನಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಮಾತಾಡ್ತೀನಿ, ಹೇಳ್ತೀನಿ. ಮಹಾದೇವಪ್ಪ ಅವರು ಮಾತಾಡ್ತಾ ಅವರು ವರ್ತಕರ ಸಂಘದಿಂದ ಆಯ್ಕೆ ಆಗಿರೋದು, ಅವರು ಅವ್ರಿಗೆ ಅವರು ಬಂದಂತ ಸಮಸ್ಯೆಗಳು ಹೇಳಿದ್ರು, ಅದಕ್ಕೆ ಅವರು ಏನೋ ಒಂದು ಇದು ಮಾಡಿದ್ರು. ಅಷ್ಟು ಬಿಟ್ರೆ ಈಗ ನಾವು ನಿಮ್ಮ ಪರವಾಗಿ ಇರೋದು. ನಮ್ಗೆ ಒಂದು ವಿಚಾರ ಹೇಳ್ತೀನಿ ಕೇಳಿ, ಎಲ್ಲ ನಾವು ಸಾರ್ವಜನಿಕರಿಂದ ಆಯ್ಕೆ ಆಗಿರ್ತೀವಿ. ನೀವು ಡೈರೆಕ್ಟರ್ಗಳನ್ನ ನೀವು ಆಯ್ಕೆ ಮಾಡಿರೋದ್ರ ಜೊತೆಗೆ ಎಲ್ಲ ಆರ್ ಟಿ ಸಿ ಹೋಲ್ಡರ್ಸ್ ಆಯ್ಕೆ ಮಾಡ್ತಾರೆ. ಇಲ್ಲೆಲ್ಲ ಆರ್ ಟಿ ಸಿ ಹೋಲ್ಡರ್ಸ್ಗಳನ್ನ ಆಯ್ಕೆ ಮಾಡಿರೋರು ಬಂದ್ರೆ ಈಗ ಬಹುಶಃ ಎ ಪಿ ಎಂ ಸಿ ಜಾಗನೇ ಸಾಲಲ್ಲ ಅಂತ ಕಾಣುತ್ತೆ. ಆ ಥರ ಒಂದು ಪರಿಸ್ಥಿತಿ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಮೊದಲನೇದಾಗಿ ಚೀಟಿ ವ್ಯವಹಾರದ ಏನ್ ಹೇಳಿದ್ರಿ, ಅದನ್ನ ಒಂದು ನಾಮಿನಲ್ ಆಗಿ ಇವತ್ತು ಎರಡು ಕಡೆಯವರು ಒಬ್ರು ಹಂಗೆ ಒಬ್ರು ಹಿಂಗೆ ಅನ್ನೋಕ್ಕಿಂತ ಒಂದು ಫಿಕ್ಸ್ ಮಾಡ್ಕೊಂಡು ನಾವು ವರ್ತಕರಿಗೂ ಮಾತಾಡ್ತೀವಿ. ಫಿಕ್ಸ್ ಮಾಡ್ಕೊಂಡು ಇಷ್ಟನ್ನೇ ಮಾಡಿ, ಎಲ್ಲೇ ತರ್ಕಂಬಿಲಾದ್ರೂ ಸರಿ ಗುಂಡ್ಲುಪೇಟೆಲಾದ್ರೂ ಸರಿ ಒಂದೇ ಸ್ಟ್ಯಾಂಡರ್ಡ್ ಆಗಿರ್ಬೇಕು. ಯಾಕಂದ್ರೆ ಇವತ್ತು ಆ ಒಂದು ವ್ಯತ್ಯಾಸಗಳಾಗೋದ್ ಬೇಡ, ಅಥವಾ ರೈತರಿಗೆ ಅದರಿಂದ ಅಸಮಾಧಾನ ಆಗೋದ್ ಬೇಡ, ನಮಗೆ ಪ್ರೈಸ್ ಬರ್ಲಿಲ್ಲ ಅನ್ನೋದು ಬೇಡ.
ಇನ್ನೊಂದು ವಿಚಾರ ಹೇಳಿದ್ರೆ, ಏನು ನಮ್ಮ ಬೆಂಬಲ ಬೆಲೆ ಘೋಷಣೆ ಮಾಡಿದ್ಮೇಲೆ ಖರೀದಿ ಕೇಂದ್ರಗಳನ್ನ ತಕ್ಷಣ ತೆರಿಬೇಕು ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ಅದ್ರ ಅದನ್ನ ಸರ್ಕಾರದ ಮಟ್ಟದಲ್ಲಿ ನಾನು ಚರ್ಚೆ ಮಾಡ್ತೀನಿ. ಯಾಕಂದ್ರೆ ಹೋದ್ ಸರಿ ಆಗಿದ್ದ ಸಮಸ್ಯೆಗಳು ಎಲ್ಲರಿಗೂ ಇರೋರ್ಗೆಲ್ಲ ಗೊತ್ತೇ ಇದೆ. ನಾವು ಹೇಳಿದ್ರು ಕೊನೆಗೆ ಇಲ್ಲಿ ನಾಗಾರ್ಜುನ ಕೂಡ ವೇಣುವ್ರಿಗೆ ನಿಮ್ಮೆಲ್ಲ ಜೊತೆಲಿ ಹೋಗಿ ಎಲ್ಲ ಒಂದ್ ಎರಡು ಮೂರು ಸಲ ಡೈರೆಕ್ಟರ್ನ ಭೇಟಿ ಮಾಡಿ ಬಂದ್ಮೇಲೆ ಇಲ್ಲಿ ಓಪನ್ ಆಗಂತ ವ್ಯವಸ್ಥೆ ಬಂತು. ಆದ್ರೆ ಎ ಪಿ ಎಂ ಸಿಗೆ ಜಾಗ ಕೊಡೋ ಅವಕಾಶ ಇದೆ ಹೊರತು ಖರೀದಿ ಮಾಡಕ್ ಅವಕಾಶ ಇಲ್ಲ. ಅದು ಕೆ ಎಂ ಸಿ ಕರ್ನಾಟಕ ಹಾ ಕರ್ನಾಟಕ ಇದು ಸೆಂಟ್ರಲ್ ಇಂದ ಬರುವಂತ ಆದೇಶದ ಪೈಕಿ ಖರೀದಿ ಕೇಂದ್ರದಲ್ಲಿ ಬೆಂಬಲ ಬೆಲೆ ಕೊಡ್ತಾರೆ. ನಾವು ಖಂಡಿತವಾಗ್ಲೂ ಇವತ್ತು ಇಲ್ಲಿ ರೇಟ್ಗಳು ಲಿಸ್ಟ್ ಕೊಟ್ಟಿದ್ದಾರೆ. ಇವತ್ತು ಏನು ಸೂರ್ಯಕಾಂತಿನ ಆರ್ ಸಾವಿರದ ಏಳ್ನೂರ ಎಪ್ಪತ್ತು ಅರವತ್ತು ರೂಪಾಯಿ ತಗೊಂಡಿದ್ರು ಹೋದ ವರ್ಷ, ಈ ಸಲ ಎರಡ್ ಸಾವಿರ ಏಳು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಮಾಡಿದ್ದಾರೆ. ಅಂದ್ರೆ ಹೆಚ್ಚು ಕಮ್ಮಿ ಐನೂರ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಆ ಒಂದು ಪ್ರೈಸ್ ನ ತಲುಪುವಂತ ವ್ಯವಸ್ಥೆ ಮಾಡ್ತೀವಿ. ಇವತ್ತು ಇನ್ನೊಂದು ವಿಚಾರ ಹೇಳಿದ್ರಿ, ರೈತರುಗಳಿಗೆ ಸರಿಯಾದ ಸಮಯದಲ್ಲಿ ಪೇಮೆಂಟ್ ಆಗ್ತಿಲ್ಲ, ವರ್ತಕರು ತಗೊಂಡ್ರೆ ಒಂದ್ ವಾರ ಅಥವಾ ಒಂದ್ ಐದ್ ದಿನ ಆ ತರ ಆಗ್ತದೆ ಸಮಸ್ಯೆ ಅಂತ. ಖಂಡಿತವಾಗ್ಲೂ ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತೇನಾಗ್ತದೆ, ನಾವು ಬೆಳೆದಿದ್ದನ್ನ ವರ್ತಕರು ತಗೋತಾರೆ, ಅವ್ರಿಗೆ ಮಾರ್ಕೆಟ್ ಆಗಿದಾಗ ಅವ್ರಿಗೆ.